ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ಸನಾತನ ಸಂಸ್ಥೆಯ ಶ್ರೀ ಚಿತ್ಶಕ್ತಿ ಸೌ ಅಂಜಲಿ ಗಾಡ್ಗಿಳ್ ಅವರ ದೈವೀ ಯಾತ್ರೆ. ಇಂದು ನಾವು ನಿಮಗೆ ಜೈಪುರದ ಜೈಗಢ ಕಾಲಭೈರವ ದೇವಸ್ಥಾನದ ಯಾತ್ರೆಯನ್ನು ತೋರಿಸುತ್ತೇವೆ. ಈ ವಿಡಿಯೋದಲ್ಲಿ ನಾವು ಬಾಬಾ ಕಾಲಭೈರವರ ವಿಶೇಷತೆಗಳು, ಅವರ ದೇವಸ್ಥಾನದ ಮಹತ್ವ, ನಮ್ಮಿಂದ ಮಾಡಲಾದ ಪೂಜೆ ಮತ್ತು ವಿಶ್ವದ ಅತಿದೊಡ್ಡ ತೋಪಿನ ಬಗ್ಗೆ ತಿಳಿಸುತ್ತೇವೆ. ಕಾಲಭೈರವರು ಭಗವಾನ್ ಶಿವನ ಉಗ್ರ ರೂಪವಾಗಿದ್ದಾರೆ. ಅವರನ್ನು ಕಾಲ ಮತ್ತು ಮೃತ್ಯು ದೇವತೆಯೆಂದು ಹೇಳಲಾಗುತ್ತದೆ. ಶ್ರೀ ಕಾಲಭೈರವರ ಪೂಜೆಯಿಂದ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ ಮತ್ತು ಭಕ್ತರ ರಕ್ಷಣೆಯಾಗುತ್ತದೆ. ಅವರ ಪೂಜೆಯಿಂದ ಎಲ್ಲ ರೀತಿಯ ಭಯ ಮತ್ತು ಅಡಚಣೆಗಳು ನಾಶವಾಗುತ್ತವೆ. ಜಯಪುರ ರಾಜಸ್ಥಾನದಲ್ಲಿರುವ ಜೈಗಢ ಕೋಟೆಯ ಮೇಲೆ ಇರುವ ಕಾಲಭೈರವ ದೇವಸ್ಥಾನವು ಪ್ರಾಚೀನ ಮತ್ತು ಪವಿತ್ರ ಸ್ಥಳವಾಗಿದೆ. ಈ ದೇವಸ್ಥಾನವನ್ನು ಜೈಗಢ ಕೋಟೆಯನ್ನು ನಿರ್ಮಿಸುವ ಮೊದಲು ನಿರ್ಮಿಸಲಾಯಿತು. ಈ ದೇವಸ್ಥಾನವನ್ನು ಸಾವಿರದ ಮೂವತ್ತಾರರಲ್ಲಿ ಭಕ್ತ ಕಂಕಾಳದೇವ ಇವರು ನಿರ್ಮಿಸಿದರು. ಶ್ರೀ ಕಾಲಭೈರವರ ಈ ಮೂರ್ತಿಯನ್ನು ಬಂಗಾಲದಿಂದ ತರಿಸಲಾಗಿದೆ. ಈ ಮೂರ್ತಿಯ ಮುಖವು ಕೋಟೆಯ ಕಡೆಗಿದೆ. ಅಂದರೆ ಬಾಬಾ ಕಾಲಭೈರವರ ಗಮನವು ಕೋಟೆಯ ಮೇಲೆಯೇ ಇರುತ್ತದೆ. ಕೋಟೆಯ ಸ್ಥಾಪನೆಯ ನಂತರ ನಲವತ್ತು ರಾಜರುಗಳ ಶಾಸನವಾಯಿತು. ಆದರೆ ಕಾಲಭೈರವರ ರಕ್ಷಣೆಯಿಂದ ಇಲ್ಲಿ ಒಂದೇ ಒಂದು ಯುದ್ಧ ನಡೆಯಲಿಲ್ಲ. ಭಕ್ತರ ನಂಬಿಕೆಯ ಪ್ರಕಾರ ಈ ದೇವಸ್ಥಾನವು ಜಯಪುರ ಮತ್ತು ಅಲ್ಲಿನ ನಿವಾಸಿಗಳ ರಕ್ಷಣೆ ಮಾಡುತ್ತದೆ. ಮಹರ್ಷಿಗಳ ಆಜ್ಞೆಯಿಂದ ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡ್ಗಿಲ್ ಇವರು ಕಾಲಭೈರವ ದೇವಸ್ಥಾನದಲ್ಲಿ ಕಾಲಭೈರವರ ದರ್ಶನ ಪಡೆದು ಕಾಲಭೈರವರಿಗೆ ಇಪ್ಪತ್ತೊಂದು ಗೋಡಂಬಿಗಳಿಂದ ತಯಾರಿಸಿದ ಮಾಲೆ ಅರ್ಪಿಸಿದರು. ಹಿಂದೂ ರಾಷ್ಟ್ರದ ಸ್ಥಾಪನೆಯಲ್ಲಿ ಬರುವ ಎಲ್ಲ ಸಂಕಟಗಳು ದೂರವಾಗಲಿ, ಎಲ್ಲರ ರಕ್ಷಣೆಯಾಗಲಿ ಎಂದು ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿದರು. ದೇವಸ್ಥಾನದ ಒಂಬತ್ತು ಪ್ರದಕ್ಷಿಣೆ ಹಾಕಿ ಜಯತು ಜಯತು ಹಿಂದೂ ರಾಷ್ಟ್ರಂ ಈ ಘೋಷಣೆಯನ್ನೂ ಮಾಡಲಾಯಿತು.
जयतु जयतु हिंदू राष्ट्र, जयतु जयतु हिंदू राष्ट्र, काल भैरव जी की।
ಈ ಸಮಯದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ರಾಷ್ಟ್ರೀಯ ಮಾರ್ಗದರ್ಶಕರಾದ ಸದ್ಗುರು ಡಾಕ್ಟರ್ ಚಾರುದತ್ತ ಪಿಂಗಳೆ ಇವರ ವಂದನೀಯ ಉಪಸ್ಥಿತಿ ಇತ್ತು. ಈ ಕೋಟೆಯ ಮೇಲೆ ರಾಮ ಹರಿಹರರ ದೇವಸ್ಥಾನವೂ ಇದೆ. ಇದು ಸಾವಿರದ ಎರಡುನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆಯಾಗಿದೆ. ಈ ದೇವಸ್ಥಾನದ ಮೂರ್ತಿಗಳು ಶಿಲೆಯಿಂದ ನಿರ್ಮಿತವಾಗಿವೆ. ಈ ದೇವಸ್ಥಾನದಲ್ಲಿ ಎಡಭಾಗದಲ್ಲಿ ಶ್ರೀರಾಮನ ಮತ್ತು ಬಲಭಾಗದಲ್ಲಿ ಹರಿಹರನ ಮೂರ್ತಿ ಇದೆ.
ಹರಿ ಎಂದರೆ ಶ್ರೀವಿಷ್ಣು ಮತ್ತು ಹರ ಎಂದರೆ ಶಿವ. ಮೂರ್ತಿಯ ಎಡಗೈಯಲ್ಲಿ ಶಂಖ ಮತ್ತು ಚಕ್ರವಿದ್ದು, ಬಲಗೈಯಲ್ಲಿ ತ್ರಿಶೂಲ ಮತ್ತು ಜಪಮಾಲೆ ಇದೆ. ಈ ಜೈಗಢ ಕೋಟೆಯ ಮೇಲೆ ವಿಶ್ವದ ಅತಿದೊಡ್ಡ ಜೈವಾನ್ ಎಂಬ ತೋಪಿದೆ. ಈ ತೋಪಿನ ತೂಕ ಐವತ್ತು ಟನ್ ಮತ್ತು ಉದ್ದವು ಇಪ್ಪತ್ತು ಅಡಿಗಿಂತಲೂ ಹೆಚ್ಚಿದೆ. ಈ ತೋಪು ಅಷ್ಟಧಾತುವಿನಿಂದ ನಿರ್ಮಾಣಗೊಂಡಿದೆ. ಇದು ನಮ್ಮ ಜೈಗಢ ಜಯಪುರದ ಕಾಲಭೈರವ ದೇವಸ್ಥಾನದ ಯಾತ್ರೆ ಹಾಗೂ ಪೂಜೆಯ ಅನುಭವವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಹೊಸ ಯಾತ್ರಾ ಕ್ಷೇತ್ರದ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.